SSK trust ಅನ್ನುವಂಥ ಒಂದು ಸಂಸ್ಥಾಪನೆಯ ಮಹಿಳಾ ಮುಖ್ಯಸ್ಥೆಯಾಗಿ ಮಹಿಳೆ ಪರ, ಮಹಿಳೆಯರ ಆರೋಗ್ಯದ ಪರ, ಅವರ ಅಭಿವೃದ್ಧಿ ಪರ ನಿಮ್ಮ ಕೆಲವು ನಿಲುವುಗಳೇನು?
See, actually, we started with the concept of ನಮ್ಮ ನಡೆ ಆರೋಗ್ಯದೆಡೆ. ಅದೇ SSK ಟ್ರಸ್ಟ್ನ ಧ್ಯೇಯವಾಕ್ಯ. ಆಮೇಲೆ initially when we thought of conducting camps, it was the rural camps wherein health care is brought to your doorstep. So for us the challenge was like mobilizing people. ಈಗ ನಮ್ಮ ಡಾಕ್ಟರ್ಸ್ ಇರ್ತಾರೆ, ಹೋಗಿ ನಮ್ಮ ಎಂಟೈರ್ ಟೀಮ್ ಹೋಗುತ್ತೆ, PHCನಲ್ಲಿ ಕ್ಯಾಂಪ್ ಸೆಟಪ್ ಮಾಡ್ತೀವಿ. ಬಟ್ ಯಾವ ರೀತಿ ಅಲ್ಲಿರೋ ಪಬ್ಲಿಕ್ನ, ದ ಕಮ್ಯುನಿಟಿನ ಹಾಸ್ಪಿಟ್ಲಿಗೆ ಮೊಬಿಲೈಸ್ ಮಾಡೋದೇ ನಮ್ಮ ಫಸ್ಟ್ ಚಾಲೆಂಜ್ ಆಗಿತ್ತು. ಆ್ಯಂಡ್ ವೆರಿನ್ the ASHA workers ಆಯಿತು, ಗ್ರಾಮ ಪಂಚಾಯತ್ ಮೆಂಬರ್ಸು, ಇವ್ರನ್ನೆಲ್ಲ ಇಂಟ್ರ್ಯಾಕ್ಟ್ ಮಾಡಿ, ನಮ್ಮ ಟ್ರಸ್ಟಿಂದನೂ ವಾಲಂಟಿಯರ್ ನಾಮಿನೇಟ್ ಮಾಡಿ. So it was lot of preparation. ಒಂದು ಕ್ಯಾಂಪ್ ಆಯಿತು ಅಂದರೆ ಒಂದು ವಾರಕ್ಕೆ ಮುಂಚೆ ಅಲ್ಲಿ ಪ್ಯಾಂಪ್ಲೆಟ್ಸ್ ಹೋಗಬೇಕು, ಮೈಕಿಂಗ್ ಆಗಬೇಕು, ಆಮೇಲೆ ಈ ಹೆಲ್ತ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ ಅಂತ ಹೇಳಿ ಸಂಘದಲ್ಲಿರೋ ಹೆಣ್ಮಕ್ಳಿಗೆ ಹೇಳಿ, ಅವ್ರಿಗೆ ಒಳ್ಳೇದಕ್ಕೆ ಇದನ್ನು ಮಾಡ್ತಾ ಇರೋದು ಅಂತ ಅವರಲ್ಲಿ ಆ ಟ್ರಸ್ಟ್ ಬಿಲ್ಡಪ್ ಮಾಡಿ, ಅವ್ರನ್ನ ಮೊಬಿಲೈಸ್ ಮಾಡಿ, we used to get them to the hospital. And the main challenge why we took this seriously is with the thought of women's health empowerment, wherein every lady, due to lack of knowledge ಆಯಿತು, poverty ಆಯಿತು, ignorance ಇಂದ, she should not lose out on her health ಅಂತ. ಸೊ ಅದಕ್ಕೋಸ್ಕರನೇ ಆಮೇಲೆ ಎಷ್ಟೋ ಜನ ಮಹಿಳೆಯರು ನಾವು ನೋಡ್ತೀವಿ, they prioritize others' health over their own health. So ಅದಕ್ಕೋಸ್ಕರನೇ ಅದನ್ನು ಸ್ವಲ್ಪ ಅಗ್ರೆಸಿವ್ ಆಗಿ we started moving these health camps so that they understand the seriousness of their health issues, especially cancer. Now, when we say cancer, we divide breast cancer in stage 0 to 4 ಅಂತ. So, if it is early detection, the outcomes are better, prognosis ಚೆನ್ನಾಗಿರುತ್ತೆ, ಲೈಫ್ ಎಕ್ಸ್ಪೆಕ್ಟೆನ್ಸಿ ಚೆನ್ನಾಗಿರುತ್ತೆ. So, telling them the benefits of this. So, screening and early detection is a savior, life savior for them. ಆಮೇಲೆ ಖರ್ಚು ಕಡಿಮೆ ಆಗುತ್ತೆ if it is detected early. If it is in stage 3, 4, radiotherapy, chemotherapy, surgery, so expenses will mount up. So it's always better you go for early detection ಅಂತ. ಸೊ ಈ ರೀತಿ ಅವರಿಗೆ ಎಲ್ಲ ರೀತಿ ಬೆನಿಫಿಟ್ಸ್ ಹೇಳ್ಕೊಂತ, making them more inclusive on why we are conducting these camps. So it's going on really well, the cancer screening camps.
ನಮ್ಮ ನಡೆ ಆರೋಗ್ಯದೆಡೆ ಅನ್ನುವಂಥ ಒಂದು ಸದುದ್ದೇಶದಿಂದ ಹುಟ್ಟುಕೊಂಡಂಥ ಈ ಒಂದು SSK trust ಸಾಕಷ್ಟು ಯೋಜನೆಗಳನ್ನ, ಸಾಕಷ್ಟು ಆರೋಗ್ಯ ಬಗ್ಗೆ ಒಂದು ಒಳ್ಳೆಯ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಲಿಕ್ಕೆ ಸಾಕಷ್ಟು ಯೋಜನೆಗಳನ್ನ ಹಾಕೊಂಡಿದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಬ್ರೈನ್ ಚೈಲ್ಡ್ ಇಂದ ಸಾಕಷ್ಟು ಪ್ರಾಜೆಕ್ಟ್ಸ್ಗಳು, ಸಾಕಷ್ಟು ಯೋಜನೆಗಳು ಮಹಿಳೆಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು ಅಥವಾ ಜನಸಾಮಾನ್ಯರಿಗೆ ಆರೋಗ್ಯ ನಮ್ಮ ಜೀವನದಲ್ಲಿ ಎಂಥ ಒಳ್ಳೆ ಸಂಪತ್ತು ಅನ್ನೋದನ್ನ ಸಾಕಾರ ಮಾಡಲಿಕ್ಕೆ ಸಾಕಷ್ಟು ಯೋಜನೆಗಳು ಈ ಟ್ರಸ್ಟ್ ಇಂದ ಹೊರಬರಲಿ ಅಂತ ನಾನು ವೈಯಕ್ತಿಕವಾಗಿ ಆಶಿಸ್ತೇನೆ ಮ್ಯಾಮ್. ಒಳ್ಳೆಯ ಸದುದ್ದೇಶದಿಂದ ಶುರುವಾದಂತ ಈ ಸಂಸ್ಥೆ ಇನ್ನಷ್ಟು ಹೆಚ್ಚು ಹೆಚ್ಚು ಲೆವೆಲ್ಲಿಗೆ ಹೋಗಿ ಒಳ್ಳೆ ಒಳ್ಳೆ ಕಾರ್ಯಗಳನ್ನ, ಒಳ್ಳೆ ಒಳ್ಳೆ ಯೋಜನೆಗಳನ್ನ ಜನಸಾಮಾನ್ಯರಿಗೆ ನೀಡ್ಲಿ ಅನ್ನೋದೇ ನಮ್ಮ ಒಂದು ಆಶಯ.